ಅದು ಇದೇ ವರ್ಷದ ಮಾರ್ಚ್ ತಿಂಗಳು, ಮುಸ್ಲಿಮರ ಪಾಲಿಗೆ ಉಪವಾಸದ ದಿನಗಳು. ರಾಜಸ್ಥಾನದ ಚಿತ್ತೂರ್ಗಢ ಜಿಲ್ಲೆಯ ಬಹುನಾ ಗ್ರಾಮದ ಸದರ್ ಬಜಾರ್ನಲ್ಲಿರುವ ಜಾಮಾ ಮಸೀದಿಯಲ್ಲಿ ಮುಸ್ಲಿಮರು ರಾತ್ರಿಯ ತರಾವೀ ನಮಾಜಿಗೆ ಸೇರಿದ್ರು. ಇದೇ ವೇಳೆ ಇದೇ ಸಮಯದಲ್ಲಿ ಹಿಂದೂ ಸಮುದಾಯದಲ್ಲಿ ಬೇವನೆಂದೇ ಗುರುತಿಸಿಕೊಂಡಿರುವ ಹೋಳಿ ಮೆರವಣಿಗೆಯನ್ನ ಹಮ್ಮಿಕೊಳ್ಳಲಾಗಿತ್ತು. ಈ ಮೆರವಣಿಗೆಯಲ್ಲಿ ನೂರ ಐವತ್ತರಿಂದ ಇನ್ನೂರಷ್ಟು ಮಂದಿದ್ರು. ಜಾಮಾ ಮಸೀದಿಯ ಮುಂದಿನಿಂದ ಈ ಮೆರವಣಿಗೆ ಸಾಗಿತ್ತು. ಮಾತ್ರ ಅಲ್ಲ, ಹೀಗೆ ಸಾಗುವಾಗ ದೊಡ್ಡ ಶಬ್ದದೊಂದಿಗೆ ಲೌಡ್ ಸ್ಪೀಕರ್ ಅನ್ನು ಬಳಸಲಾಗಿತ್ತಲ್ಲದೆ ಆಕ್ಷೇಪಾರ್ಹ ಘೋಷಣೆಯನ್ನು ಕೂಡ ಮಸೀದಿಯ ಮುಂದೆ ಕೂಗಲಾಯಿತು. ಇದೇ ವೇಳೆ ಮಸೀದಿಯಲ್ಲಿ ರಾತ್ರಿಯ ತರಾವಿ ನಮಾಜ್ ನಡೆಯುತ್ತಿತ್ತು. ಮಸೀದಿ ಹೊರಗಡೆ ಇದ್ದ ಕೆಲವರು ಈ ಲೌಡ್ ಸ್ಪೀಕರ್ನ ಡೆಸಿಬಲ್ ಅನ್ನು ಕಡಿಮೆಗೊಳಿಸುವಂತೆ ವಿನಂತಿಸಿದರು ಮತ್ತು ಆಕ್ಷೇಪಾರ್ಹ ಘೋಷಣೆಯನ್ನು ಕೂಡ ನಿಲ್ಲಿಸುವಂತೆ ವಿನಂತಿಸಿದರು. ಇದು ಘರ್ಷಣೆಗೆ ಕಾರಣವಾಯಿತು. ಹಲವರಿಗೆ ಗಾಯಗಳಾದವು. ಬಳಿಕ ಪೊಲೀಸರು ಸ್ಥಳಕ್ಕೆ ಆಗಮಿಸಿದರು. ಪರಿಸ್ಥಿತಿಯನ್ನ ಹತೋಟಿಗೆ ತಂದರು ಮತ್ತು ಸುಮಾರು ಹತ್ತೊಂಬತ್ತು ಮಂದಿಯನ್ನ ಬಂಧಿಸಿದರು. ಈ ಘಟನೆ ನಡೆದ ಬೆನ್ನಿಗೆ Association for Protection of Civil Rights ಅಥವಾ APCRನ ರಾಜಸ್ಥಾನ ತಂಡ ಬಹುನಾ ಗ್ರಾಮಕ್ಕೆ ಭೇಟಿ ನೀಡಿತು. ಸ್ಥಳೀಯರನ್ನ ಮಾತನಾಡಿಸಿತು. ಪೊಲೀಸರು ಮತ್ತು ಅಧಿಕಾರಿಗಳಿಂದ ಮಾಹಿತಿಯನ್ನು ಸಂಗ್ರಹಿಸಿತು. ಶಾಂತಿ ಮತ್ತು ಸೌಹಾರ್ದಕ್ಕಾಗಿ ಕರೆ ಕೊಟ್ಟಿತು. ಆ ಬಳಿಕ ಬಂಧಿತರಲ್ಲಿ ಎಂಟು ಮಂದಿಗೆ ಕಾನೂನು ನೆರವು ನೀಡುವುದಕ್ಕೆ ಮುಂದಾಯಿತು. ನ್ಯಾಯವಾದಿಗಳಾದ ಆರಿಫ್ ಅಲಿ ಅಮ್ರಾನ್ ಮತ್ತು ಅಬ್ರಾರ್ ಹುಸೇನ್ ಅವರು ರಾಜಸ್ಥಾನದ ಸೆಷನ್ ಕೋರ್ಟ್ನಲ್ಲಿ ಇವರ ಪರವಾಗಿ ವಾದಿಸಿದರು. ಜಾಮೀನು ಲಭಿಸದೆ ಹೋದಾಗ ಹೈಕೋರ್ಟ್ನ ಮೊರೆ ಹೋದರು. ಇದೇ ನ್ಯಾಯವಾದಿಗಳ ಗುಂಪಿಗೆ ಜೋಧ್ಪುರ ಹೈಕೋರ್ಟ್ನಲ್ಲಿ ನ್ಯಾಯವಾದಿ ಉಸ್ಮಾನ್ ಗನಿ ನೆರವು ನೀಡಿದರು. APCRನ ಈ ಪ್ರಯತ್ನದ ಫಲವಾಗಿ ಕಳೆದ ಮೇ ಇಪ್ಪತ್ತರಂದು ನ್ಯಾಯಾಲಯ ಎಂಟು ಮಂದಿ ಆರೋಪಿಗಳಿಗೆ ಜಾಮೀನು ನೀಡಿದೆ. ನ್ಯಾಯವಾದಿ ಸಯೀದ್ ಸಾದಾತ್ ಅಲಿ ಅವರು ರಾಜಸ್ಥಾನ APCRನ ಅಧ್ಯಕ್ಷರಾಗಿದ್ದು, ಈ ಎಂಟು ಮಂದಿ ಆರೋಪಿಗಳಿಗೆ ಜಾಮೀನು ಸಿಗುವಂತೆ ಮಾಡುವಲ್ಲಿ ಪ್ರಯತ್ನಿಸಿದ ಎಲ್ಲ ನ್ಯಾಯವಾದಿಗಳಿಗೂ ಕೃತಜ್ಞತೆ ಸಲ್ಲಿಸಿದ್ದಾರೆ. ಕೋಮುಗಲಭೆಯ ಹೆಸರಲ್ಲಿ ಸಂಕಷ್ಟಕ್ಕೆ ಈಡಾಗುವ ಅಮಾಯಕರಿಗೆ ಮುಂದೆಯೂ ಕೂಡ ಕಾನೂನು ನೆರವು ನೀಡುವುದಾಗಿ ಅವರು ಘೋಷಿಸಿದ್ದಾರೆ. APCR ಎಂಬುದು ಲಾಭರಹಿತ ಸಂಘಟನೆಯಾಗಿದ್ದು, ಇದು ದೇಶಾದ್ಯಂತ ಮಾನವ ಹಕ್ಕುಗಳ ರಕ್ಷಣೆಗಾಗಿ ಹೋರಾಡುತ್ತಿದೆ. ಮಾನವ ಹಕ್ಕುಗಳ ಸಂತ್ರಸ್ತರಿಗೆ ಇದು ಕಾನೂನು ನೆರವನ್ನು ನೀಡುತ್ತಿದೆ. ವಿಶೇಷವಾಗಿ ಕೋಮುಗಲಭೆಯ ಸಂದರ್ಭದಲ್ಲಿ ಸಂಕಷ್ಟಕ್ಕೀಡಾಗುವ ಅಮಾಯಕರಿಗೆ ಇದು ಕಾನೂನು ನೆರವು ನೀಡುವಲ್ಲಿ ಮುಂಚೂಣಿಯಲ್ಲಿದೆ. ಹೀಗೆ ಮೂರೇ ತಿಂಗಳೊಳಗೆ ಕೋಮುಗಲಭೆಯ ಹೆಸರಲ್ಲಿ ಜೈಲಿನಲ್ಲಿದ್ದ ಅಮಾಯಕರನ್ನ ಬಿಡಿಸಿ ತರುವಲ್ಲಿ APCR ಯಶಸ್ವಿಯಾಗಿದೆ. ಇದು karnataka ದಲ್ಲೂ ಚಟುವಟಿಕೆಯಲ್ಲಿದೆ.
ಇಂತಹ ಹಲವು ಸುದ್ದಿ ಮಾಹಿತಿ ವಿಶ್ಲೇಷಣೆಗಾಗಿ Sanmarga news ಸಬ್ಸ್ಕ್ರೈಬ್ ಮಾಡಿ. ನಿರಂತರ ನೋಟಿಫಿಕೇಶನ್ ಪಡೆಯಲು ಬೆಲ್ ಐಕಾನ್ ಒತ್ತಲು ಮರೆಯದಿರಿ.